ಸೊ ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ನಾವು ಇನ್ನೇನು 3 ತಿಂಗಳು ಹಿಂದ್ಗಡೆ ಏನು ರೀಚಾರ್ಜ್ ಮಾಡ್ಸಿದ್ವಲ್ಲ, Jio summer surprise offer ಇರ್ಬೋದು ಅಥವಾ Jio Dhan dhana dhan offer ಇರ್ಬೋದು, ಟಮ್ ಟಮಾಟಮ್ ಆಫರ್ ಇರ್ಬೋದು, ಅದೇನು ಆಫರ್ 3 ತಿಂಗಳ ಹಿಂದ್ಗಡೆ ಏನು ಮಾಡಿಸಿದ್ವಲ್ಲ ಆ ಆಫರ್ ಮುಗ್ಯಾಕೆ ಬರ್ತಿದ್ದಂಗೆ ಜಿಯೋದವರು ಮತ್ತೆ ಆಫಿಷಿಯಲಿ ಅವ್ರದ್ದು ರೀಚಾರ್ಜ್ ಪ್ಲ್ಯಾನ್ಸ್ಗಳನ್ನ ತೊಗೊಂಬಂದಾರೆ. ಈ ರೀಚಾರ್ಜ್ ಪ್ಲ್ಯಾನ್ಸ್ಗಳ ಬಗ್ಗೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡತ್ತೀನಿ. ನಿಮ್ಗೇನು ಸಹಿತ ಇದ್ರ ಬಗ್ಗೆ ತಿಳ್ಕೊಬೇಕಂತಿದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡೋದನ್ನ ಮರಿಬೇಡ್ರಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಹೋಗ್ರಿ, ಇಲ್ಲಿ ರೆಡ್ ಕಲರ್ ಸಬ್ಸ್ಕ್ರೈಬ್ ಅಂತೇಳಿ ಬಟನ್ ಕಾಣಿಸತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಅದ್ರ ಜೊತೆಗೆ ನಿಮ್ಗೆ ಇನ್ನೊಂದು ಬಾಜುಕು ನೋಟಿಫಿಕೇಶನ್ ಬೆಲ್ ಕಾಣಿಸತ್ತಲ್ಲ, ಇದ್ರ ಮೇಲೆ ಸದ್ಯ ಕ್ಲಿಕ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಹೀಗೆ ಮಾಡೋದ್ಲಿಂತ ಏನಾಗ್ತೈತೆ ಅಂತಂದ್ರೆ ನಾ ಯಾವಾಗ ಒಂದು ಹೊಸ ವಿಡಿಯೋ ಹಾಕ್ತೇನೆ, ನಿಮ್ಗೆ ನೋಟಿಫಿಕೇಶನ್ ಕಳಿಸ್ತೈತಿ. ಸೊ ಜಿಯೋದವ್ರದ್ದು ಏನು Dhan Dhana Dhan offer ಇತ್ತಲ್ಲ, ಈ ಸೇಮ್ ಆಫರ್ನ ಮತ್ತೆ ವಾಪಸ್ ತೊಗೊಂಡು ಬಂದಿದ್ದಾರೆ. ನೀವೇನ್ರ ಇನ್ ಕೇಸ್ 399 ರುಪೀಸ್ ಕೊಟ್ಟು ನೀವೇನಾರ ರೀಚಾರ್ಜ್ ಮಾಡಿಸ್ಕೊಂಡ್ರೆ ಅಂತಂದ್ರೆ ಈ ಪ್ಯಾಕೇಜ್ದ ವ್ಯಾಲಿಡಿಟಿ 84 ಡೇಸ್, ಅಂದ್ರೆ ಆಲ್ಮೋಸ್ಟ್ 3 ತಿಂಗಳ ತನಕ ಈ ಪ್ಯಾಕೇಜ್ದ ವ್ಯಾಲಿಡಿಟಿ ಇರ್ತೈತಿ. ಸೊ ಇದ್ರ ಜೊತೆಗೆ ನಿಮ್ಗೆ completely unlimited free voice calling ಕೊಡತ್ತಾರ, ನೀವು ಎಷ್ಟು ಬೇಕಾದಷ್ಟು ಮಾತಾಡ್ಕೋರಿ. ಅದ್ರ ಜೊತೆಗೆ ನಿಮಗೆ ಅನ್ಲಿಮಿಟೆಡ್ ಡೇಟಾನು ಕೊಡತ್ತಾರ. ಅನ್ಲಿಮಿಟೆಡ್ ಡೇಟಾ ಅಂತಂದ್ರೆ 1 GB per day. ನೀವೇನ್ರ ಇನ್ ಕೇಸ್ 1 GBಕಿನ್ನ ಮೇಲ್ಗಡೆ ಏನಾರ ನೀವು ಯೂಸ್ ಮಾಡ್ಕೊಂಡ್ರಂತ ನಿಮ್ಮ ಸ್ಪೀಡ್ ಲಿಮಿಟ್ ಆಗಿ ನಿಮ್ಗೆ 128 kbps ಬರ್ತೈತಿ. ಇನ್ ಕೇಸ್ ನೀವೇನಾರ 149 ರುಪೀಸ್ ಕೊಟ್ಟು ಏನಾರ ನೀವು ರೀಚಾರ್ಜ್ ಮಾಡಿಸ್ಕೊಂಡ್ರೆ ಅಂತಂದ್ರೆ ಇದ್ರ ವ್ಯಾಲಿಡಿಟಿ 1 ತಿಂಗಳ ತನಕ ಇರ್ತೈತಿ. ಅದ್ರ ಜೊತೆಗೆ ನಿಮ್ಗೆ ಅನ್ಲಿಮಿಟೆಡ್ ಕಾಲಿಂಗ್ನು ಸಹಿತ ಕೊಡ್ತಾರೆ. ಇದ್ರ ಜೊತೆಗೆ ನಿಮ್ಗೆ 2 GB ಡೇಟಾನು ಅವ್ರು ನಿಮ್ಗೆ ಕೊಡತ್ತಾರ. ಈ 2 GB data ನೀವು ಒಂದೇ ದಿವಸ ಒಳಗಾರ ಖಾಲಿ ಮಾಡ್ಕೋರಿ, ಇಲ್ಲ ಒಂದು ತಿಂಗಳೊಳಗಾರ ಖಾಲಿ ಮಾಡ್ಕೋರಿ, ಅದು ನಿಮಗೆ ಬಿಟ್ಟಿದ್ದ. ಸೊ ಈ ಪರ್ಟಿಕ್ಯುಲರ್ ಪ್ಲಾನ್ ಎಂಥವ್ರಿಗಪ್ಪ ಯೂಸ್ಫುಲ್ ಐತಿ ಅಂತಂದ್ರೆ ಯಾರು ಜಾಸ್ತಿ ಡೇಟಾನ ಯೂಸ್ ಮಾಡೋದಿಲ್ಲೋ, ಬರೀ ಅವ್ರು ವಾಯ್ಸ್ ಕಾಲ್ಸ್ ಬೇಕಾಗಿರ್ತೈತೋ, ಈ 149 ರುಪೀಸ್ ಕೊಟ್ಟು ರೀಚಾರ್ಜ್ ಮಾಡಿಸ್ಕೊಂಡ್ರೆ ನಿಮಗೆ ಒಂದು ತಿಂಗಳ ಮಟ್ಟಿಗೆ ನಿಮ್ಗೆ ಫ್ರೀ ವಾಯ್ಸ್ ಕಾಲ್, ಅಂದರೆ ನೀವು ಯಾವುದೇ ನೆಟ್ವರ್ಕಿಗೆ ಕಾಲ್ ಮಾಡಿದ್ರು ಅದು ಕಂಪ್ಲೀಟ್ಲಿ ಫ್ರೀ ಇರ್ತೈತಿ. ಸೊ ನೆಕ್ಸ್ಟ್ ರೀಚಾರ್ಜ್ ಪ್ಲಾನ್ ಬಗ್ಗೆ ಮಾತಾಡ್ಬೇಕಂತಂದ್ರೆ 309 ರುಪೀಸ್, 309 ರೂಪಾಯಿ ಕೊಟ್ಟು ನೀವೇನಾರು ರೀಚಾರ್ಜ್ ಮಾಡ್ಸಿರಂತಂದ್ರೆ ಇದ್ರ ವ್ಯಾಲಿಡಿಟಿ 56 ಡೇಸ್, ಅಂದ್ರೆ ಆಲ್ಮೋಸ್ಟ್ 2 ತಿಂಗಳ ಮಟ್ಟಿಗೆ ನಿಮ್ಗೆ ಇದ್ರದ್ದು ವ್ಯಾಲಿಡಿಟಿ ಸಿಗ್ತೈತಿ. ಸೊ ಇದ್ರ ಜೊತೆಗೆ ನಿಮ್ಗೆ ಕಂಪ್ಲೀಟ್ಲಿ ವಾಯ್ಸ್ ಕಾಲ್ಸ್ ಏನಿರುತ್ತಲ್ಲ ಅದು ಕಂಪ್ಲೀಟ್ಲಿ ಅನ್ಲಿಮಿಟೆಡ್ ಇರ್ತೈತಿ. ಇದ್ರ ಜೊತೆ ನಿಮ್ಗೆ ಅನ್ಲಿಮಿಟೆಡ್ ಡೇಟಾನು ಸಹಿತ ಕೊಡತ್ತಾರ. ಅನ್ಲಿಮಿಟೆಡ್ ಡೇಟಾ ಅಂದ್ರೆ 1 GB per day. In case ನೀವೇನಾರ 1 GBಕಿನ್ನ ಮೇಲ್ಗಡೆ ಯೂಸ್ ಮಾಡಿದ್ರಂತಂದ್ರೆ ನಿಮ್ಮ ಸ್ಪೀಡ್ ಏನಿರುತ್ತಲ್ಲ ಅದು ಲಿಮಿಟ್ ಆಗಿ 128 kbpsಗೆ ಬರ್ತೈತಿ. ಸೊ ನೆಕ್ಸ್ಟ್ ರೀಚಾರ್ಜ್ ಪ್ಲಾನ್ ಬಗ್ಗೆ ಮಾತಾಡಬೇಕಂತಂದ್ರೆ ನೀವೇನಾರ ಇನ್ ಕೇಸ್ 349 ರುಪೀಸ್ ಕೊಟ್ಟು ರೀಚಾರ್ಜ್ ಮಾಡ್ಸಿರಂತಂದ್ರೆ ಈ ಪರ್ಟಿಕ್ಯುಲರ್ ಪ್ಯಾಕೇಜ್ ವ್ಯಾಲಿಡಿಟಿ 56 ಡೇಸ್, ಅಂದ್ರೆ 2 ತಿಂಗಳ ತನಕ ಇರ್ತೈತಿ. ಇದ್ರೊಳಗೂ ಸದ್ಯಕ್ಕೆ ಸೇಮ್ ನಿಮ್ಗೆ ವಾಯ್ಸ್ ಕಾಲ್ಸ್ ಏನಿರುತ್ತಲ್ಲ ಅದು ಕಂಪ್ಲೀಟ್ಲಿ ಫ್ರೀ ಇರ್ತೈತಿ ಮತ್ತು ಅನ್ಲಿಮಿಟೆಡ್ ಡೇಟಾನ್ ಕೊಡ್ತಾರೆ ನಿಮ್ಗೆ. ಅನ್ಲಿಮಿಟೆಡ್ ಡೇಟಾ ಅಂತಂದ್ರೆ ನಿಮ್ಗೆ 10 + 10 GB data, ಅಂದ್ರೆ 20 GB ಡೇಟಾನ್ ಕೊಡತ್ತಾರ ನಿಮ್ಗೆ. ಈ 20 GB data ನೀವು ಬರೀ ಒಂದು ದಿವಸ ಒಳಗಾರ ಖಾಲಿ ಮಾಡ್ಕೋರಿ, ಇಲ್ಲ 56 ಡೇಸ್ ಒಳಗಾರ ಖಾಲಿ ಮಾಡ್ಕೋರಿ, ಅದು ನಿಮಗೆ ಬಿಟ್ಟಿದ್ದು. ನೀವೇನ್ರ ಇನ್ ಕೇಸ್ 20 GBಕಿನ್ನ ಮ್ಯಾಲೆ ಏನ್ರ ಹೆಚ್ಚು ಯೂಸ್ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ನಿಮ್ದೇನು ಸ್ಪೀಡ್ ಇರ್ತೈತಲ್ಲ ಅದು ಲಿಮಿಟ್ ಆಗಿ 128 kbpsಗೆ ಬರ್ತೈತಿ. ಸೊ ಇದಿಷ್ಟ ಅಲ್ಲ, ಇನ್ನೂ ಬೇಕಾದಷ್ಟು ನಿಮ್ಗೆ 19 ರುಪೀಸ್ಲಿಂತ ಹಿಡ್ಕೊಂಡು ನಿಮ್ಗೆ 9,999 ರುಪೀಸ್ ತನಕ ನಿಮ್ಗೆ ರೀಚಾರ್ಜ್ ಪ್ಲಾನ್ಸ್ಗಳು ಇದಾವೆ. ನಿಮಗೆ ಬೇಕಾದ್ರೆ ನೀವು ಜಿಯೋ ವೆಬ್ಸೈಟ್ ಒಳಗಡೆ ಹೋಗಿ ನೀವು ನೋಡ್ಕೋಬಹುದು. ಸೊ ಇಷ್ಟೆಲ್ಲ ಇನ್ಫಾರ್ಮೇಷನ್ ಜೊತೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಾತೀನಿ. ನಿಮ್ಗೆ ಏನಾರ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಈ ವಿಡಿಯೋ ಒಂದು ಲೈಕ್ ಕೊಡ್ರಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಬೇಕಿದ್ರೆ ಶೇರ್ ಮಾಡಿರಿ. ಮತ್ತು ನಾನು ಮುಂದೆ ಎಷ್ಟು ವಿಡಿಯೋಸ್ ಹಾಕ್ತೀನಿ, ಆ ವಿಡಿಯೋಸ್ನೆಲ್ಲ ನೀವು ನೋಡ್ಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನಿಮ್ಗೆ ಮುಂದಿನ ವಿಡಿಯೋಕ್ಕೆ ಸಿಗ್ತೀನಿ.